ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಶ್ರೀ ಜಗಜ್ಯೋತಿ ಬಸವೇಶ್ವರರ ಎಂಟುನೂರ ತೊಂಬತ್ತೆರಡನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಗರಿಬೊಮ್ಮನಹಳ್ಳಿಯಲ್ಲಿ ಶ್ರೀ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ ಮೂಲಕ ಆಚರಿಸಲಾಯಿತು. ವೀಕ್ಷಕರೇ, ಹಗರಿಬೊಮ್ಮನಹಳ್ಳಿಯ ವೀರಶೈವ ಮಹಾಸಭಾ ಹಾಗೂ ಸರ್ಕಾರದ ಒಂದು ತಾಲೂಕು ಆಡಳಿತ ಹಾಗೂ ಪುರಸಭಾ ಆಡಳಿತದ ವತಿಯಿಂದ ವಿಜೃಂಭಣೆಯ ಒಂದು ಬಸವ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಶಾಸಕರಾದ ನೇಮಿರಾಜ್ ನಾಯ್ಕ್ ಅವರು ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿದ್ದು ನೀವು ಅಲ್ಲಿ ನೋಡ್ಬೋದು ವೀಕ್ಷಕರೇ. ಇದು ಹಗರಿಬೊಮ್ಮನಹಳ್ಳಿಯಲ್ಲಿ ಬಸವೇಶ್ವರರ ಜಯಂತಿಯ ಕಾರ್ಯಕ್ರಮದ ಒಂದು ಒಂದು ಕಾರ್ಯಕ್ರಮ. ನಾನು ನಿಮ್ಮನ್ನ ಈ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇದ್ದೀನಿ. ಮಾಲಾರ್ಪಣೆಯನ್ನ ಮಾಡಿ ಶಾಸಕರು ಹಾಗೆಯೇ ಅಲ್ಲಿ ಮಾತಾಡಿದ್ರು. ಬನ್ನಿ ಕ ಈ ಒಂದು ಕಾರ್ಯಕ್ರಮಕ್ಕೆ ಹೋಗೋಣ. ಜೈ.
ಆಚರಿಸಲಾಗಿದೆ. ಈ ಸಮಾರಂಭಕ್ಕೆ ಆಗಮಿಸಿದಂತಹ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ನೇಮರಾಜ್ ನಾಯ್ಕ ಅವರಿಗೂ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೂ ಮತ್ತು ಇಲ್ಲಿ ಎಲ್ಲ ನೌಕರ ಸಿಬ್ಬಂದಿಗೂ ಮತ್ತು ಸಮಾಜ ವರ್ಗದವರಿಗೂ ಎಲ್ಲರಿಗೂ ಶುಭ ಕೋರುತ್ತಾ ಈ ಸಮಾರಂಭಕ್ಕೆ ಸ್ವಾಗತಿಸುತ್ತಿದ್ದೇವೆ. ಹಾಗೆಯೇ ಈ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಕೆಲವು ವಿಷಯಗಳನ್ನು ತಮ್ಮಲ್ಲಿ ಹಂಚಿಕೊಳ್ತಾ ಇದ್ದೀವಿ. ಮೊಟ್ಟ ಮೊದಲನೇ ಬಾರಿಗೆ ನಾವು ಹಗರಿಬೊಮ್ಮನಹಳ್ಳಿಯಲ್ಲಿ ಬಸವ ಜಯಂತಿ ದಿವಸ ಬಿಟ್ಟು ಬೇರೆ ದಿವಸ ಈ ವರ್ಷ ನಾವು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಬರುವ ಎಂಟನೇ ತಾರೀಕು ಗುರುವಾರದಂದು ಈ ಬಸವ ಜಯಂತಿಯನ್ನು ನಾವು ಸಮಾಜದ ಪರವಾಗಿ ಹಮ್ಮಿಕೊಂಡಿದ್ದೇವೆ. ಆ ಸಮಾರಂಭಕ್ಕೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಶಂಕರ್ ಬಿದ್ರಿ ಅವರು, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ಮನೋಹರ್ ಅಬ್ಬಿಗೇರಿ ಅವರು ಹಾಗೂ ವೀರಶೈವ ನಿಗಮದ ಅಧ್ಯಕ್ಷರಾದಂಥ ವಿಜಯನಾಥ್ ಕಾಶಪ್ಪನವರು, ಹಾಗೆಯೇ ನಮ್ಮ ರಾಷ್ಟ್ರಾಧ್ಯಕ್ಷರಾದಂಥ ಶಾಮನೂರು ಶಿವಶಂಕರವರ ಪುತ್ರರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಹಾಗೂ ಮತ್ತು ಪ್ರಭಾ ಮಲ್ಲಿಕಾರ್ಜುನ ಅವರು, ಹರಪನಹಳ್ಳಿಯ ಶಾಸಕರಾದಂಥ ಶ್ರೀಮತಿ ರಾಧಾ ಮಲ್ಲಿಕಾರ್ಜುನ ಅವರು ಹಾಗೂ ಹಡಗಲಿಯ ಶಾಸಕರಾದಂಥ ಶ್ರೀ ಕೃಷ್ಣನಾಯಕ್ ಅವರು, ಮಾಜಿ ಶಾಸಕರಾದಂಥ ಗಂಡಿ ಹಾಲಪ್ಪನವರು ಹಾಗೂ ಅಲ್ಲಿಯ ಎಂ ಪಿ ಪ್ರಕಾಶ್ ಅವರ ಪುತ್ರಿಯರಾದಂಥ ಸುಮಾ ವಿಜಯ್ ಅವರು, ಹರಿಹರದ ಮಾಜಿ ಶಾಸಕರಾದಂಥ ಎಚ್ ಎಸ್ ಶಿವಶಂಕರ್ ಅವರು ಹಾಗೂ ಇಲ್ಲಿಯ ಶಾಸಕರಾದಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಹೇಮರಾಜ್ ನಾಯಕ್ ಅವರು, ಮಾಜಿ ಶಾಸಕರಾದಂಥ ಭೀಮನಾಯಕ್ ಅವರು ಹಾಗೂ ನಮ್ಮ ಸಂಸದರಾದಂಥ ತುಕಾರಾಮ್ ಅವರು. ಆದ್ರೆ ನಮ್ಮ ದುರದೃಷ್ಟವೋ ಏನೋ ಅಥವಾ ನಮಗೆ ಏನೋ ಗೊತ್ತಿಲ್ಲ, ಅವತ್ತು ಎಂ ಪಿ ಅವರ ವಿವಾಹ ವಾರ್ಷಿಕೋತ್ಸವ ಇದೆ. ಮೊಟ್ಟ ಮೊದಲನೇ ಬಾರಿಗೆ ನನ್ನ ಹೆಂಡತಿ ಎಂ ಎಲ್ ಎ ಆಗಿದ್ದಾಳೆ, ನಾನು ಮೊಟ್ಟ ಮೊದಲ ಬಾರಿಗೆ ಎಂ ಪಿ ಆಗಿದ್ದೇನೆ. ಆದ್ರೆ ನಮ್ದು ಶುಭ ಹಾರೈಕೆ ಇದೆ ನಿಮ್ಮ ಇದಕ್ಕೆ, ನಾವು ಬರೋಕ್ಕಾಗೋದಿಲ್ಲ ಅಂತ ನೇರವಾಗಿ ಎಂ ಪಿ ಅವರು ಹೇಳಿದ್ರು. ಆದ್ರೆ ಅನುಪಸ್ಥಿತಿಯಲ್ಲಿ ದಯವಿಟ್ಟು ಬಾವಿ ಬೆಟ್ಟಪ್ಪನವರು ಮುಂದೆ ಬರಬೇಕು. ನೇತೃತ್ವದಲ್ಲಿ ಈ ಸಮಾರಂಭ ನಡೆಯುತ್ತಿದೆ. ಇತ್ತೀಚೆಗೆ ಈಗ ತಾನೇ ಆಗಮಿಸಿದಂತ ನಮ್ಮ ಹಿರಿಯರಾದ ಬಾವಿ ಬೆಟ್ಟಪ್ಪನವರಿಗೂ ಮತ್ತು ಅಕ್ಕಿ ಶಿವಣ್ಣವರಿಗೆ ತುಂಬಾ ಸ್ವಾಗತ. ಆ ಕಾರಣಕ್ಕಾಗಿ ಬಸವ ಜಯಂತಿಯನ್ನು ಅದ್ದೂರಿಯಾಗಿ ನಾವು ಆಚರಣೆ ಮಾಡಲು ಸಮಾಜ ನಿರ್ಧರಿಸಿದ್ದೇವೆ. ತಾವುಗಳು ಏಳನೇ ತಾರೀಕು ಸಂಜೆ ಆ ವೇದಿಕೆ ಹತ್ರ ಬಂದು ಪೂರ್ವಭಾವಿಯಾಗಿ ಮರುದಿವಸ ನಡೆಯುವಂತಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ನಮ್ಮೆಲ್ಲರಲ್ಲಿ ಕೇಳ್ಕೊಂತ ಈ ಬಸವ ಜಯಂತಿ ಶುಭಾಶಯಗಳನ್ನು ಮತ್ತೊಮ್ಮೆ ತಮಗೆ ಅರ್ಪಿಸುತ್ತೇನೆ. ಶಾಸಕರಾದಂತ ಶ್ರೀಯುತ ಹೇಮರಾಜ್ ನಾಯಕ್ ಅವರು ಒಂದೆರಡು ಮಾತುಗಳನ್ನು ಹೇಳ್ತಾರೆ.
ಶ್ರೀ ಜಗಜ್ಯೋತಿ ಬಸವೇಶ್ವರ ಎಂಟುನೂರ ತೊಂಬತ್ತೆರಡನೆಯ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ನಮ್ಮ ತಾಲೂಕಾ ಆಡ- ಆಡಳಿತ ವತಿಯಿಂದ ನಾವು ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಾ ದಂಡಾಧಿಕಾರಿಗಳಾಗಿರುವಂತ ಕವಿತಾ ಅವರು, ಮತ್ತೆ ನಮ್ಮ ಇ ಅವರು ಮತ್ತು ಸಮಾಜದ ಮುಖಂಡರುಗಳು, ನಮ್ಮ ಮುರ್ತುಂಜೆ ಬಾದಾಮಿ ಅವರು, ಬೆಟ್ಟಪ್ಪನವರು, ಹನುಮೇಶ್ವರವರು, ಮತ್ತೆ ನಮ್ಮ ಸಣ್ಣಗೌಡರು, ಮತ್ತೆ ಸಮಾಜದ ಎಲ್ಲ ಹಿರಿಯ ಮುಖಂಡರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದು ನಿಜವಾಗ್ಲೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಮತ್ತು ಬಸವಣ್ಣವ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ, ನಾನು ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಬಸವಣ್ಣನವರು ಈ ರಾಷ್ಟ್ರದಲ್ಲಿ ಅವರು ಜನನ ಆಗಿಲ್ಲ ಅಂತ ಹೇಳಿದ್ರೆ ನಾವು ಎಲ್ಲಾ ಜಾತಿಯನ್ನು ಒಗ್ಗೂಡಿಸ್ಕೊಂಡು ಹೋಗುವಂತ ಪ್ರವೃತ್ತಿ ನಮ್ಮಲ್ಲಿ ಇರ್ತಿರ್ಲಿಲ್ಲ ಅನ್ನುವ ಅನ್ನುವಂಥದ್ದು ಕೂಡ ನಾವು ಇಲ್ಲಿ ಮಾಡ್ತೀವಿ. ಜೊತೆಗೆ ಅವರು ನೋಡಿ, ಅವರು ಯಾವ ರೀತಿ ಮುನ್ನ ಆಲೋಚನೆ, ದೇಶದಲ್ಲಿ ಅನುಭವ ಮಂಟಪ ಅನ್ನುವಂಥದ್ದು ಏನಿದೆಯಲ್ಲ, ಇವತ್ತು ನಾವು ಪಾರ್ಲಿಮೆಂಟ್ ಆಗಿರ್ಬೋದು, ಅಸೆಂಬ್ಲಿ ಆಗಿರ್ಬೋದು, ಆ ಅನುಭವ ಮಂಟಪ ಏನಿದೆಯಲ್ಲ, ನಾವು ಇವತ್ತು ಏನಂತ ಕರಿತೀವಿ ಅದನ್ನ ಅಂತ ಹೇಳಿದ್ರೆ ಸ್ಪೀಕರು ಮತ್ತು ಸಭಾ ಅಧ್ಯಕ್ಷರು ಅಂತ ಕರಿತೀವಿ, ಹೌದಿಲ್ಲ? ವಿಧಾನ ಪರಿಷತ್ತಿಗೆ ಸಭಾಧ್ಯಕ್ಷರು ಕರಿತೀವಿ, ವಿಧಾನಸಭೆಗೆ ಸ್ಪೀಕರ್ ಅಂತ ಕರಿತೀವಿ. ಅಂತ ಉತ್ತಮವಾದಂತ ಅನು ಅನು- ಅನುಭವ ಮಂಟಪವನ್ನ ಇವತ್ತು ಅವತ್ತಿನ ಕಾಲದಲ್ಲಿ ನೋಡಿ, ಆ ಬಸವಣ್ಣವರು ಯಾವ ರೀತಿ ಕಲ್ಪನೆ ಇತ್ತು ಅನ್ನೋದಕ್ಕೆ ಇದು ಆ, ನಾವು ಹೇಳಬೇಕಾಗಿಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಇದರಲ್ಲಿ ಎಲ್ಲ ನಮ್ಮ ಮೀಡಿಯಾದವರು ಕೂಡ ಭಾಗವಹಿಸಿದಿರಿ. ಹೆಚ್ಚಿನ ವಿಷಯ ಎಂಟನೇ ತಾರೀಕು ಏನ್ ಕಾರ್ಯಕ್ರಮ ನಡೆಯುತ್ತೆ ಅವತ್ತೆಲ್ಲ ನಾವು ವಿವರಣೆಯನ್ನ.
ಆ, ಅವತ್ತು ಮಾತನಾಡೋಣ. ಇವತ್ತು ಆ, ಏನು ತಾವೆಲ್ಲ ಸೇರಿರಿ, ಸಮಾಜದ ಎಲ್ಲ ಮುಖಂಡರಿಗೂ ಮತ್ತು ಎಲ್ಲರಿಗೂ ಕೂಡ ಆ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅನ್ನುವಂಥದ್ದನ್ನ ಎರಡು ಮಾತನ್ನು ಹೇಳಿ ಆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು.